ನಂದಿನಿ, ನಂದಿನಿ.
ಏನು ಸಿದ್ಧ, ಇನ್ ಹೆಂಡತಿ ಮನೆಯಾಗಿಲ್ಲ, ಎಲ್ಗ್ ಹೋಗ್ಯಾಳೋ ಏನೋ ಊರ್ ತಿರ್ಗಾಕೆ, ಯಾರಿಗ್ ಗೊತ್ತು? ಹಾ, ನನಗೇನು ಹೇಳೋಗ್ತಾಳ, ಹೋಗು, ಎಲ್ಗ್ ಹೋಗ್ಯಾಳೋ ಏನೋ ಹುಡ್ಕೊಂಡು.
ಅಯ್ಯೋ ಚಿಕ್ಕಮ್ಮ, ಅವಳಿನ ಎಲ್ಲಿಗೆ ಹೋಗಿರ್ತಾಳೆ? ಇಲ್ಲೇ ಹಸುಗಳಿಗೆ ಹುಲ್ಲು ಹಾಕಕ್ಕೋ ಇಲ್ಲ ನೀರಿಡಕ್ಕೋ ಏನ್ಕಾದ್ರೂ ಹೋಗಿರ್ತಾಳೆ ಅಷ್ಟೇನೆ. ಹಾಂ ಬಿಡಿ, ಹೋಗ್ಲಿ, ಬರ್ತಾಳೆ ಈಗ.
ಏನು ಇದು, ಇಷ್ಟೊಂದು ದುಡ್ಡು ಕೈಗೆ ಹಿಡ್ಕೊಂಡಿದ್ಯಾ? ಹಾ, ಎಲ್ಲಿತ್ತು ಇದು ಸಿದ್ಧ?
ಅಯ್ಯೋ ಚಿಕ್ಕಮ್ಮ, ಇದು ನಾವು ಒಂದು ತಿಂಗಳಿಂದನ ಹಾಲು ಹಾಕ್ತಿದ್ವಲ್ಲ ಡೈರಿಗೆ, ಒಂದು ತಿಂಗಳದು ದುಡ್ಡು ಇದು, ಹಾಲಿನ ದುಡ್ಡು. ಹಾಂ, ಇದ್ರಾಗೆ ನಲ್ವತ್ತೆಂಟು ಸಾವಿರ ಏನೋ ಐತಂತೆ, ಅದಕ್ಕೆ ಕೊಟ್ಟರು. ಅಲ್ಲಿ ಕವರ್ ಗಿವರ್ ಏನೂ ಇರಲಿಲ್ಲ. ಅದು ಅಲ್ಲದೆ ನನ್ನ ಜೇಬ್ ಬೇರೆನೆ ಆ, ಸರಿ ಇಲ್ಲ, ಅದಕ್ಕೇನೆ ಎಲ್ಲಾನು ಉದ್ರಿಗಿದ್ರಿ ಓದಾತು ಅಂತ ನಾ ಕೈಯಾಗೆ ಹಿಡ್ಕೊಂಬಂದೆ. ಹಾಂ.
ಹಾ, ನಲ್ವತ್ತೆಂಟು ಸಾವಿರನಾ? ಅಯ್ಯೋ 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 ಅಯ್ಯೋ, ಅಲ್ವೋ, ಯಾ ಇದಕ್ಕೆ ಅದಕ್ಕೆ ಗೌರ್ಮೆಂಟ್ ಕೆಲ್ಸಕ್ಕೆ ಹೋದ್ರೂ ಇಷ್ಟೊಂದು ಓ, ಸಂಬಳ ಕೊಡಲ್ಲ ಅನ್ಸುತ್ತೆ. ಒಂದೇ ತಿಂಗಳಿಗೆ ನಲ್ವತ್ತೆಂಟು ಸಾವಿರ ರೂಪಾಯಿ ಬಂದ್ಬಿಡ್ತಾ ಅಲ್ಲಿಗೆ? ಹಾ, ಅಯ್ಯೋ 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 ಅಯ್ಯೋ.
ಹ್ಞೂ ಚಿಕ್ಕಮ್ಮ, ನೋಡಿದ್ರಾ ನೀವು ಲೋನ್ ತಕೊಂಬದ್ ಬೇಡ, ಹಸ ತಕೊಂಬದ್ ಬೇಡ ಅಂತ ಹೇಳ್ತಿದ್ರಲ್ಲ, ಈಗ ನೋಡಿದ್ರಾ ಈ ಸಲ ನಲ್ವತ್ತೆಂಟು ಸಾವಿರ ರೂಪಾಯಿ ಬಂದೈತಿ ನಮಗೆ. ಹಾಂ, ಅದ್ರಾಗೆ ಆ, ಹಸುಗಳಿಗೆ ಬೂಸ, ಆಮೇಲೆ ಅವಕ್ಕೆ ಮೇವು ತರೋದು ಅದೆಲ್ಲನ ಆ, ಕಳೆದ್ರೆ ನಮಗೆ ಒಂದು ಎಷ್ಟು ಉಳಿಯುತ್ತೋ ಗೊತ್ತಿಲ್ಲ. ನಂದಿನಿ ಕೇಳಬೇಕು, ನನಗೆ ಸರಿಯಾಗಿ ಅಷ್ಟು ಲೆಕ್ಕ ಗೊತ್ತಾಗಲ್ಲ. ಹಾಂ, ಅದು ಅಲ್ಲದೆ ಬ್ಯಾಂಕಿಗೆ ಬೇರೆ ತಗೊಂಡೋಗಿ ಕಟ್ಟಬೇಕಲ್ಲ ಚಿಕ್ಕಮ್ಮ ತಿಂಗಳಿಗೆ. ಹಾಂ, ತಿಂಗಳ ತಿಂಗಳ ಎಷ್ಟು ಇಪ್ಪತ್ತ ಎರಡು ಸಾವಿರನೋ ಏನೋ ಕಟ್ಟಬೇಕಂತೆ ನಂದಿನಿ ಹೇಳ್ತಾ ಇದ್ಲು, ನನಗೆ ಸರಿಯಾಗಿ ನೆನಪಿಲ್ಲ ಅದು. ಹಾಂ, ಎಲ್ಗೋದ್ಲು ಈಗ ನಂದಿನಿ?
ಹೌದಾ, ಸರಿ ಕೊಡಿಲಿ. ಹ್ಞೂ, ಅದನ್ನ ಹಿಂಗೆ ಕೈಯಾಗೆ ಬರೆಗೈಗೆ ಹಿಡ್ಕೊಂಬಂದಿದ್ಯಲ್ಲೋ, ಕೊಡಿ, ತೆಗ್ದು ಬಚ್ಚಿಕ್ತೀನಿ.
ಅಯ್ಯೋ ಚಿಕ್ಕಮ್ಮ, ನಂದಿನಿ ಬರಲಿ, ನಂದಿನಿ ಕೈಗೆ ಕೊಡ್ತೀನಿ. ಹಾಂ, ಆಮೇಲೆ ನೀವು ಇಸ್ಕೊಂಡು ಏನಾದ್ರೂ ಎಲ್ಲಾನ ಮರ್ತು ಬಿಟ್ರೆ.
ಏಯ್ ಓಹೋ, ನನ್ನೇನು ನಿನ್ನ ಹೆಂಡತಿ ಹಂಗೆ ಅಷ್ಟೊಂದು ಮರವನ್ ಕಾಯಿಲೆ ಇರೋಳು ಅನ್ಕೊಂಡಿದ್ಯೇನೋ? ತತ್ತ, ನಿನ್ನ ಹೆಂಡತಿ ಬಂದ್ಮೇಲೆ ನಾನೇ ಕೊಡ್ತೀನಿ. ಆಮೇಲೆ ನೀನು ಎಲ್ಕನ ಇಕ್ಕಿ ಮಾರ್ತ್ಗಿರ್ತ, ಆಮೇಲೆ ನಾನು ಏ ಚಿಕ್ಕಮ್ಮ ಮನೆಯಾಗಿತ್ತು ಅಂತ ಹೇಳಿ ನನ್ನ ಮೇಲೆ ಎತ್ತಾಕ್ಬೇಡ. ತತ್ತ ಇಲ್ಲಿ ನನ್ನ ಕೈಗೆ ಸುಮ್ಮನೆ, ನಾನೆಲ್ಲನ ಇಕ್ಕೊಂಡು ಆ, ಕೊಡ್ತೀನಿ. ಬ್ಯಾಂಕಿಗೆ ಎಷ್ಟು ಕಟ್ಟಬೇಕು, ಯಾವತ್ತು ಕಟ್ಟಬೇಕು ಅಂತ ಹೇಳು, ಅವತ್ತೆಲ್ಲ ನಾ ಕೊಡ್ತೀನಿ, ತಕೊಂಡೋಗಿ ಕಟ್ಟಿವ್ರಂತೆ. ಹ್ಞೂ, ತತ್ತ ಸುಮ್ಮನೆ.
ಅಯ್ಯೋ ಬ್ಯಾಡ ಚಿಕ್ಕಮ್ಮ, ನಂದಿನಿ ತಿರ್ಗಾ ಬೈತಾಳೆ ಅನ್ಸುತ್ತೆ ನಿನ್ನ ಕೈ ಕೊಟ್ರೆ.
ಯಾಕೋ? ಓಹೋ, ಎಂಟಿ ಬಂದ ತಕ್ಷಣ ಎಲ್ಲಾನು ಎಂಟಿ ಕೈಗೆ ಕೊಡ್ಬೇಕೇನೋ? ತತ್ತ, ಇವಾಗ ನೀನ್ ಎಂಟಿ ಮನೆಯಾಗಿಲ್ವಲ್ಲ, ನಾನೇ ತಾನೇ ಮನೆಗಿರೋಳು. ಹಾ, ಓ, ಮದುವೆಗೆ ಮುಂಚೆಲೆ ಎಲ್ಲ ಹಾಲಿನ ದುಡ್ಡೆಲ್ಲ ತಂದು ತಗೊಳ್ಳಿ ಚಿಕ್ಕಮ್ಮ ಅಂತ ಕೊಡ್ತಿದ್ದೆ. ಈಗೇನಾಯ್ತು, ಎಂಟಿ ಬಂದ್ಮೇಲೆ ಈ ಚಿಕ್ಕಮ್ಮನ್ ಮರ್ತೇನು? ಅಲ್ಲ, ಸಾಕಿ ಸಲುಹಿಸಿ ನನ್ನೇನೆ ಮಾತು ಕುಕ್ಕೊಂಡಿದ್ಯಲ್ಲ ನೀನು. ಹಾ, ತತ್ತ ಸುಮ್ಮನೆ. ಅಲ್ಲ, ಇಷ್ಟು ನಲ್ವತ್ತೆಂಟು ಸಾವಿರ ರೂಪಾಯಿ, ಬರೀ ನಲ್ವತ್ತೆಂಟು ಸಾವಿರ ರೂಪಾಯಿ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತೀಯಲ್ಲೋ, ಇನ್ನ ನಮ್ಮನ್ನ ಆ, ವಯಸ್ಸಾದ್ಮೇಲೆ ನೋಡ್ಕೊಂತೀಯನೋ ನೀನು? ಹಾ, ಬಿಡು.
ಅದು ಚಿಕ್ಕಮ್ಮ, ಹ್ಮ್, ದುಡ್ಡ ಯಾವುದೇ ಕಾರಣಕ್ಕೂ ನಿನ್ನ ಕೈಗೆ ಕೊಡಬೇಡ. ನಾನು ಇರಲಿಲ್ಲ ಅಂತಂದರೆ ಅಜ್ಜಿ ಕೈಗಾದ್ರೂ ಕೊಡು, ಇಲ್ಲಾಂದರೆ ನಿನ್ನ ಹತ್ರನೇ ಇಟ್ಕೋ ಅಂತ ಹೇಳಿದಾಳೆ. ಅದಕ್ಕೆ ಬೇಡ ಬಿಡು ಚಿಕ್ಕಮ್ಮ, ತಿರ್ಗಾ ಬೈತಾಳೆ ನಂದಿನಿ.
ಏನು ಹಿಂಗೆಲ್ಲ ಹೇಳ್ಕೊಟ್ಟವಳ ನಿನ್ ಹೆಂಡತಿ? ಆ ಅಮ್ಮಯ್ಯನ ಚೆನ್ನಾಗಿ ನೋಡ್ಕೋಬೇಡ, ದುಡ್ಡು ಕೊಡ್ಬೇಡ ಅಂತ ಹೇಳಿ ಹೇಳ್ಕೊಟ್ಟವಳಲ್ಲ ಅವಳು. ಹಾ, ಅವಳ ಮಾತು ಕೇಳ್ಕೊಂಡು ನೀನು ನನಗೇನೆ ಕೊಡಲ್ಲ ಅಂತೀಯೇನೋ? ನನ್ನ ಮೇಲೆ ನಂಬಿಕೆ ಇಲ್ವೇನೋ ನಿನ್ಗೆ ಸಿದ್ಧ? ಏಯ್ ತತ್ತ ಇಲ್ಲಿ.
ಅಯ್ಯೋ ಚಿಕ್ಕಮ್ಮ, ಇದೇನಿದು ಕಿತ್ಕೊಂಡ್ಬಿಟ್ರಲ್ಲ, ಕೊಡಿ ಚಿಕ್ಕಮ್ಮ. ಆ, ತಿರ್ಗಾ ನಂದಿನಿ ನನ್ ಬೈತಾಳೆ, ಅವ್ರ ಕೈಗೆ ಯಾಕೆ ಕೊಟ್ರಿ ಅಂತನ.
ಸುಮ್ಮನೆ ಇರ್ತೀಯೋ ಇಲ್ವೋ? ಆ ಓಹೋ, ಅವಳು ಹೇಳ್ಬಿಟ್ಲಂತೆ ಇವನು ಕೊಡಲ್ವಂತೆ. ನಾನೇನು ಕಳ್ತನ ಮಾಡ್ತೀನೇನು? ಹಾ, ನಿನ್ ದುಡ್ಡ ದುಡ್ಡು ನಿನ್ ದುಡ್ಡು ಎಲ್ಗೂ ಹೋಗಲ್ಲ, ನಾನೆಲ್ಲ ಇಕ್ಕೆಂತೀನಿ, ಸುಮ್ಮನಿರು. ಹ್ಞೂ, ನಿನ್ ಮೊದ್ಲೇ ಪೆದ್ದನ ಮಗ, ಎಲ್ಲಾನ ಇಕ್ಕಿ ಮರ್ತ್ರೆ ಆಮೇಲೆ ನೀನ್ ಹೆಂಡತಿ ನನಗೆ ಕೇಳ್ತಾಳೆ, ನೀನೇ ತಾನೇ ಈ ಮನೆಯಾಗಿದ್ದವಳು, ನೀನೇ ಒತ್ಕೊಂಡಿದ್ಯಾ ಅಂತಾನ. ಹಾ, ಅದಕ್ಕೆ ನಾನೆಲ್ಲ ಇಸ್ಕೊಂಡು ಇಕ್ಕೊಂಡು ನಿನ್ ಹೆಂಡತಿ ಬಂದಾಗ ಕೊಡ್ತೀನಿ, ಹ್ಮ್, ಸುಮ್ಮನೆ ಹೋಗು. ದನಗಳಿಗೆ ಸಗಣಿ ಪಗಣಿ ಹಾಕಿದ್ರೆ ಹೋಗಿ ಹುಲ್ಲಾಕಿ ಸಗಣಿ ಬಾಸೋಕ ಹೋಗಿ ಹೋಗ.
ಅಯ್ಯೋ ಕೊಡಿ ಚಿಕ್ಕಮ್ಮ, ಆ, ತಿರ್ಗಾ ಆ, ಆಮೇಲೆ ಬ್ಯಾಂಕಿಗೆಲ್ಲ ಕಟ್ಟೋಕೆ ದುಡ್ಡು ಇಲ್ದಂಗಾದ್ರೆ ಏನು ಮಾಡೋದು? ನೀವು ಅವಾಗ ಎರಡು ಲಕ್ಷ ತಗೊಂಡು ಬಚ್ಚಿಕ್ ಬಿಟ್ಟಿದ್ರಲ್ಲ, ಹಂಗೆ ಏನಾದರೂ ಮಾಡಿದ್ರೆ? ಹಾಂ
ಅದು ನಾನು ಮಾಡಿದ್ದು ನಿಮ್ಮ ಒಳ್ಳೇದಕ್ಕೇನೆ. ಹ್ಮ್, ಸಾಲ ತಕೊಂಡು ಆಮೇಲೆ ತೀರ್ಸಕ್ ಆಗ್ದಲೇನೆ ಒದ್ದಾಡ್ತೀರಾ ನೀವು ಗಂಡ ಹೆಂಡ್ತಿನೂ. ಒದ್ದಾಟ ಯಾಕೆ ಬೇಕು? ಈಗ ಹೆಂಗಿದೀವೋ ಹಂಗೆ ಸುಖವಾಗಿ ಜೀವನ ಮಾಡ್ಕೊಂಡು ಹೋಗ್ಲಿ ಅಂತ ನಿಮ್ಮ ಒಳ್ಳೇದಕ್ಕೆ ಕಣು ನಾನು ದುಡ್ಡು ತೆಗ್ದಿಕ್ಕಿದ್ದೆ ಅಷ್ಟೇನೆ, ಏನು ಕದ್ಕೊಂಡು ಹೋಗಿರ್ಲಿಲ್ಲ ನಿಮ್ ದುಡ್ಡ. ಹಾ, ಅವಳು ಇಲ್ಲದೆಲ್ಲ ಹೇಳ್ಕೊಡ್ತಾಳೆ, ಅವಳ ಮಾತೆಲ್ಲ ಕೇಳಕ್ ಹೋಗ್ಬೇಡ ಕಣು. ಪೆದ್ದನ ಮಗನೇ, ನಿನಗೆ ಬುದ್ಧಿ ಇಲ್ವೇ ತಲೆಯಾಗೆ? ಅವಳು ಹೇಳಿದ್ನೆಲ್ಲನ ಹ್ಞೂ ಹ್ಞೂ ಅಂತ ಹೇಳಿ ತಲೆ ಅಲ್ಲಾಡ್ಸ್ಕೊಂಡು ಕೇಳ್ತೀಯಲ್ಲ. ದಡ್ಡ ದಡ್ಡ ಆದ್ರೆ ದಡ್ಡ, ದುಡ್ಡ ನೀನೇ ಇಕ್ಕೆ ಮತ್ ಕಲ್ತ್ಕ, ದುಡ್ದಾನು ಅವಳ ಕೈಗೆ ತಂದು ಕೊಡ್ಬೇಡ. ಏನು ಅವಳೇನೇನು ಬಾರಿ ಬುದ್ಧಿವಂತೆ ಅಮ್ಮಂಗೆ ಅವಳ ಕೈ ತಂದು ಕೊಡ್ತಾನೆ, ನನ್ನ ಕೈ ಕೊಡು, ಇಲ್ಲ ಅಂದ್ರೆ ನೀನಾದ್ರೂ ಇಕ್ಕೆ ಬುದ್ಧಿವಂತನಾಗಿ. ಹಾ, ಅವಳ ಕೈ ಕೊಟ್ರೆ ಅಷ್ಟೇನೆ, ನುಂಗ್ ನೀರು ಕುಡಿತಾಳೆ.
ಕೊಡಿ, ನಾನೇ ಇಕ್ಕಂತೀನಿ.
ಬೇಡ ಕಣೋ, ನೀನ್ ಆಮೇಲೆ ಎಲ್ಲಾನ ಇಕ್ಕೋದು ಮರೆಯೋದು, ಅದು ಯಾರನ್ನ ಬಂದು ಓದ್ಕೊಂಡು ಹೋಗೋದು, ಆಮೇಲೆ ನಿನ್ನ ಹೆಂಡತಿ ನಾನು ಕೇಳ್ತಾಳೆ, ನೀನೇ ತಾನೇ ಮನೆಗಿದ್ದವಳು ಅತ್ತೆ, ನೀನೇನೆ ಕದ್ಕೊಂಡು ಹೋಗಿದ್ಯಾ ಅಂತನ ಆಮೇಲೆ ನನ್ನ ಮೇಲೆ ಇಲ್ದೇ ಇರೋ ಆರೋಪ ಎಲ್ಲ ಹೊರಿಸ್ತಾಳೆ. ಏನು ಬೇಡ, ಸುಮ್ಮನಿರು.
ಅಯ್ಯೋ ಚಿಕ್ಕಮ್ಮ, ಚಿಕ್ಕಮ್ಮ.
ರೀ, ಯಾವಾಗ ಬಂದ್ರಿ? ಅಯ್ಯೋ, ಇಲ್ಲ ನೋಡಿ ಬಂದೇ ಬಿಟ್ಲಾ.
ಆ, ನಂದಿನಿ, ಅದು ಡೈರಿ ಅವರು ಒಂದು ತಿಂಗಳದ ದುಡ್ಡು ಕೊಟ್ಟಿದ್ದಾರೆ, ಹಾಲು ಹಾಕಿರೋದ, ಅದನ್ನು ತಗೊಂಬಂದು ಕೊಡೋಣ ಅಂತೇಳಿ ಇಟ್ಕೊಂಡಿದ್ದೆ. ಚಿಕ್ಕಮ್ಮ ನಾನೇ ಇಕ್ಕಂತೀನಿ ಅಂತೇಳಿ ಇಸ್ಕೊಂಡು ಹೋಗ್ತಾ ಇದ್ದಾರೆ, ಇಸ್ಕೊ ಹೋಗು ಹೋಗಿ.
ಯಾಕ್ರಿ ಯಾಕೆ ಕೊಡಕ್ ಹೋದ್ರಿ? ನಾನು ಹೇಳಿದ್ದೆ ತಾನೇ, ದುಡ್ಡ ಯಾವುದೇ ಕಾರಣಕ್ಕೂ ದುಡ್ಡಿನ ವ್ಯವಹಾರ ಮಾತ್ರ ನಿಮ್ ಚಿಕ್ಕಮ್ಮಗೆ ಹೇಳ್ಬೇಡ್ರಿ, ಅವ್ರ ಕೈ ದುಡ್ಡು ಕೊಡ್ಬೇಡ್ರಿ ಅಂತಾನ. ಹಾ, ನಾನು ಬರೋವರೆಗೂ ಸ್ವಲ್ಪ ಸಮಾಧಾನದಿಂದ ನಿಮ್ಮ ಹತ್ರನೇ ಇಟ್ಕೊಳಕ್ ಆಗ್ತಿರ್ಲಿಲ್ವಾ? ಹಾ, ಅವನ್ನ ಯಾಕೆ ಬೈತೀಯಾ? ಹಾ, ಅವನು ನಿನಗೆ ಕೊಡ್ಬೇಕು ಅಂತಾನೆ ಇಕ್ಕೊಂಡಿದ್ದ, ನಾನೇನೆ ಎಲ್ಲಾನ ಇಕ್ಕಿ ಮರ್ತು ಬಿಡ್ತೀಯ, ಕೊಡಪ್ಪ ನಾನು ಇಕ್ಕೊಂತೀನಿ, ನಿನ್ನ ಹೆಂಡತಿ ಬಂದಾಗ ಕೊಡ್ತೀನಿ ಅಂತ ಇಸ್ಕೊಂಡಿದೀನಿ. ಓಹೋ, ಕೊಡ್ಬೇಡ ಅಂತ ಹೇಳೋಳಂತೆ. ಯಾಕೆ ನಾನು ಈ ಮನೆಯವಳೇನೆ ಕಣಿ, ನಾನೇನೇನು ಕಳ್ಳಿ ಎಲ್ಲ ಓದ್ಕೊಂಡು ಹೋಗಾಕಿ? ಹೌದೌದು, ಕಳ್ಳಿ ಅಲ್ಲ. ಮತ್ತೆ ಕಳ್ಳಿ ಅಲ್ದಿದ್ರೆ ನಾವು ಬ್ಯಾಂಕಿಂದ ಎರಡು ಲಕ್ಷ ಲೋನ್ ತಂದಿದ್ವಲ್ಲ, ಅದನ್ನ ಕತ್ಕೊಂಡು ಹೋಗ್ಬಿಟ್ಟು ಆ ಜಯತ್ತೆ ಮನೆಗೆ ಇಕ್ಕಿದ್ರಲ್ಲ, ಅದು ಕಳ್ಳ ಕೆಲಸ ಅಲ್ವಾ? ಹಾ, ಅದೇನು ಒಳ್ಳೆ ಕೆಲಸ ಅಂತ ತಿಳ್ಕೊಂಡಿದ್ದೀರಾ? ಸುಮ್ಮನೆ ಕೊಡ್ರಿ ದುಡ್ಡ, ನೀವು ಇಸ್ಕೊಂಬಕ್ ಹೋಗ್ಬೇಡ್ರಿ, ನಮ್ಮ ವ್ಯವಹಾರದಾಗೆ ನೀವು ತಲೆ ಹಾಕ್ಬೇಡ್ರಿ. ಸಾಲನ ನಾವು ತಂದಿರೋದು, ನಾವು ದುಡಿತೀವಿ ತೀರಿಸ್ತೀವಿ, ಇದಾಗೆ ನೀವು ತಲೆ ಹಾಕಕ್ ಬರ್ಬೇಡ್ರಿ ಸುಮ್ಮನೆ. ನಮಗೂ ನಿಮ್ಗೂ ಜಗಳ ಆದ್ರೆ ಸುಮ್ಮನೆ ಚೆನ್ನಾಗಿರೋದಿಲ್ಲ ನೋಡ್ರಿ. ಏನೈತೆ? ಯಾಕ್ರೆ ಯಾಕ್ರೆ ಹಿಂಗ್ ಗುದ್ದಾಡ್ತಾ ಇದ್ದೀರಾ? ಏ ರಾಜಿ, ಏನೇ ಮಾಡ್ತೀನಿ ನೀನು? ಹಾ, ಯಾವ್ದ್ಯಾವ್ದು ದುಡ್ಡು ಕೈಯಾಗಿ ಇಕ್ಕೊಂಡಿರೋದು? ಇವ್ರಿಗೆಲ್ಲ ನನ್ನ ದುಡ್ಡು ಕದ್ದೇನೆ ಇವ್ರದ? ಹಾ, ಏಯ್, ಕಳ್ತನ ಮಾಡೋದೇನೆ ವೃತ್ತಿ ಮಾಡ್ಕೊಂಡಿದ್ಯಲ್ಲಿ, ದುಡಿಯೋಣ ಅಂಬೋದು ಒಂದಿಷ್ಟ ಇಲ್ವಲ್ಲ ನಿನ್ಗೂ ನಿನ್ನ ಮಕ್ಳಿಗೂ? ಹಾ, ಇದನ್ನೇ ಹೇಳ್ಕೊಡು ನೀನು. ಇಂಥ ಕಳ್ತನ ಕಳ್ ಕೆಲಸ ಮಾಡಿದ್ರೆ ಅವರು ಅದೇ ಅದೇ ಬುದ್ಧಿನೇ ಕಲಿತಾರೆ. ಹಾ, ನಿನ್ನ ಮಗಳು ಅಷ್ಟೇನೆ, ಓ ಕೊಟ್ಟ ಮನೆಗೆ ಹೋಗ್ತಾಳಲ್ಲ, ಅಲ್ಲೂ ಕಳ್ ಕೆಲಸ ಕಲ್ತು ಬಿಡ್ತಾಳೆ ನಿನ್ನಂಗೆ. ಇಂಥವೆಲ್ಲ ನಾನ್ ಮಾಡಕ್ ಹೋಗ್ಬೇಡ, ನಿಯತ್ತಾಗಿ ದುಡ್ದು ಸಂಪಾದನೆ ಮಾಡಕ್ ಕಲ್ತ್ಕ, ಇನ್ನೊಬ್ಬರ ದುಡ್ಡಿಗೆ ಆಸೆ ಪಡಬೇಡ. ಎಲ್ ಕತ್ಕೊಂಬಂದೆ ಆ ದುಡ್ಡ?
ಅತ್ತೆ, ಎಲ್ಲಿ ಬಿಲ್ಲದ ನಾಲ್ಗೆ ಅಂತ ಹೇಳಿ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ, ಇದು ಕದ್ದಿರೋ ದುಡ್ಡಲ್ಲ. ಓಹೋ, ಮತ್ತೆ ಇನ್ನೇನು, ನೀನು ನಿನ್ನ ಮಕ್ಕಳು ಇಬ್ರು ಕಷ್ಟಪಟ್ಟು ಬೆವ್ರ ನೀರು ಸುರಿಸಿ ದುಡ್ದಿರೋ ದುಡ್ಡ? ಸ್ವಲ್ಪ ಹೇಳತಕ್ಕನ ಬಾಯಿ ಮುತ್ಕೊಂಡು ಕೇಳತ್ ಕಲ್ತ್ಕಡ್ರಿ. ಹ್ಮ್, ಇದು ನಾನು ನನ್ನ ಮಕ್ಳು ದುಡ್ದಿರೋದಲ್ಲ, ಈ ಸಿದ್ಧ ಇದಾನಲ್ಲ ಸಿದ್ಧ ಹೊಸ ತಕೊಂಡು ಹಾಲು ಹಾಕಿರೋ ದುಡ್ಡು, ಒಂದ್ ತಿಂಗಳು ದುಡ್ಡು ನಲ್ವತ್ತೆಂಟು ಸಾವಿರ ಐತಂತೆ ತಂದಿದ್ದ. ಅದಕ್ಕೆ ಎಂಟಿಗೆ ಕೊಡ್ತೀನಿ ಅಂತ ಕುಂತಿದ್ದ, ಕೊಡಪ್ಪ ನಾನೇ ಇಕ್ಕೊಂಡು ಕೊಡ್ತೀನಿ ಬ್ಯಾಂಕಿಗೆ ಕಟ್ಟಕ್ಕೂ ಅದಕ್ಕೂ ಅಂತಂದೆ, ಅದಕ್ಕೆ ಕೊಟ್ಟ ಅಷ್ಟೇನೆ. ಹಾ, ಇದೇನು ನಾವು ಎಲ್ಲೋ ಎಲ್ಲ ಒಂದ್ಸಲ ಅದನ್ನು ಏನು ಬೇಕು ಬೇಕು ಅಂತ ಏನು ಮಾಡಿಲ್ಲ, ಇವ್ರು ಒಳ್ಳೇದಕ್ಕೆ ನಾವು ದುಡ್ಡು ತಕೊಂಡೋಗಿ ಅಲ್ಲಿ ಜಯಮ್ಮನ ಮನೆಗೆ ಇಕ್ಕಿದ್ದು ಅಷ್ಟೇನೆ. ಹಾ, ಅಷ್ಟಕ್ಕೇನೆ ನಮ್ಮನ್ನೇನು ಕಳ್ಳನ್ ಮಾಡ್ಕೊಂಡ್ಬಿಟ್ಟೇನು? ಅದ್ಲೇ ಇವನು ಪೆದ್ ನನ್ ಮಗ ಎಲ್ಲಾನು ಇಕ್ಕಿ ಮರ್ತು ಬಿಡ್ತಾನೆ ಅಂತ ಹೇಳಿ ನಾನೇ ಇಸ್ಕೊಂಡೆ ಅಷ್ಟೇನೆ. ಹಾ, ಇವಳೆಲ್ಲೋ ಸುತ್ತರಿಯಕ್ ಹೋಗಿಲ್ಲ, ಇವಳು ಬರೋದಿನ ಯೋಟತ್ತಾಗುತ್ತೋ ಏನೋ, ಹಸುಗಳು ಬೇರೆ ಒಟ್ಟಸ್ಕೊಂಡೇವೆ, ಸಗಣಿ ಎಲ್ಲ ಬಾಸಾಕಿ ಹುಲ್ಲಾಕೋಗಪ್ಪ ನಾನು ದುಡ್ಡು ಇಕ್ಕೊಂತೀನಿ ಅಂತ ಹೇಳಿ ನಾನೇ ಕೊಡಪ್ಪ ಅಂತಂದೆ. ಹ್ಞೂ ತಗ ಚಿಕ್ಕಮ್ಮ ನೀನೇ ಇಕ್ಕ, ನಾನು ಹೆಂಡತಿ ಎಲ್ಗೋಗ್ಯವಳೋ ಏನೋ ಬಂದಾಗ ಕೊಡಿವೆಂತೆ ಅಂತಂದ, ಅದಕ್ಕೆ ಇಸ್ಕೊಂಡಿದ್ದೀನಿ ಅಷ್ಟೇನೆ. ನೀವಿಬ್ರು ಯಾಕೆ ಹಿಂಗಾಡ್ತೀರಾ? ಹಾ, ತಕಳೆ ದುಡ್ಡು ತಕ. ಹಾ, ಸರಿಯಾಗಿ ಇಕ್ಕೊಂಡು ಬ್ಯಾಂಕಿಗೆ ಕಟ್ಟೋದ್ ಕಲ್ತ್ಕೊಳ್ರಿ, ಆಮೇಲೆ ಅಲ್ಲಿಕ್ತೆ ಇಲ್ಲಿಕ್ತೆ ಅಂತೇಳಿ ಮರ್ತು ಆಮೇಲೆ ನಮ್ಮ ಮೇಲೆ ಗೂಬೆ ಕೂರಿಸ್ಬೇಡ್ರಿ, ನೀವೇ ಕದ್ದಿದ್ದೀರಾ ದುಡ್ಡ ಅಂತಾನ. ತಕ, ನಿಮ್ ದುಡ್ಡು ಯಾವಳಿಗೆ ಬೇಕಾಗೈತಿ?
ಕೊಡು ಚಿಕ್ಕಮ್ಮ.
ತಗಳು ತಗ. ಅಲ್ಲ ಬಿಡೆ, ಇನ್ಯಾಕೆ ಮಾತು ಅಷ್ಟೊಂದು ಮಾತಾಡ್ತೀಯಾ? ಹಾ, ಅವ್ರು ದುಡ್ದಿರೋ ದುಡ್ಡು ಅವ್ರಿಗೆ ಕೆಂತಾರ ಬಿಡು, ನೀನ್ ಯಾಕೆ ಅಷ್ಟೊಂದು ಸಿಟ್ ಮಾಡ್ಕೊಂಡಿದ್ಯಾ? ಅವಳೇನೇನು ಎಲ್ಲೂ ಊರ್ ತಿರ್ಗಕ್ ಹೋಗಿರ್ಲಿಲ್ಲ, ಎಲ್ಲೋನ ಹಸುಗಳಿಗೆ ನೀರು ಪಾರು ಇಕ್ಕಕ್ ಹೋಗಿದ್ಲೇನು? ನೀನು ನಿನ್ನ ಮಗಳಾದ್ರೆ ಸುತ್ತಕ್ ಹೋಗ್ತೀರ ಊರು ಊರು ಕೇರ್ಕೇರಿನ, ಇವ್ರು ಅಂತಾರಲ್ಲ. ಈ ಈ ಮನೆಗೆ ಏನೇನ್ ಬೇಕು, ನನ್ನ ಮಕ್ಕಳಿಗೆ ಖರ್ಚಿಗೆ ದುಡ್ಡು ಎಷ್ಟು ಬೇಕು ಎಲ್ಲನೂ ಒಂದು ಚೀಟಿಗೆ ಬರ್ಕೊಡ್ತೀನಿ, ಅಷ್ಟು ದುಡ್ಡುನು ಕೊಡ್ರಿ ನನಗೆ. ಹಾ, ನನ್ನ ಮಗಳು ರಮ್ಯಾ, ಆಮೇಲೆ ಮನು, ಅವ್ರ ಖರ್ಚಿಗೂ ನನ್ನ ಖರ್ಚಿಗೂ ಮನೆಗೆ ರೇಷನ್ನು ಎಲ್ಲ ತರಬೇಕು. ಹಾ, ಒಂದ್ ಹತ್ತು ಸಾವಿರ ರೂಪಾಯಿನ ಕೊಡ್ರಿ ಇಲ್ಲಿ. ಓಹೋ, ನಿನ್ನ ಮಕ್ಳು ಖರ್ಚಿಗೆಲ್ಲನ ಇವ್ರು ದುಡ್ಡಿರ ಕೊಡ್ ದುಡ್ಡು ಕೊಡ್ಬೇಕೇನೆ? ಅವ್ರೇ ನೀನು ಸಣ್ಣ ಹುಡುಗರ ಇನ್ನನ? ಹಾ, ಇಬ್ರು ಕತ್ತೆ ವಯಸ್ಸಾದಂಗ ಆಗೈತಿ, ದುಡಿಯಕ್ಕೆ ಕೇಳು. ಅವನು ಮನು ಬರೇನೆ ಅಲ್ಲಿ ಇಲ್ಲಿ ಪೋಲಿ ತಿರ್ಗದೆ ಆತು, ಮೊದ್ಲು ಕೆಲ್ಸಕ್ಕೆ ಸೇರಕ್ ಕೇಳು. ನೀ ದುಡ್ಡು ಕೊಟ್ಟು ಕೊಟ್ಟು ಅವನ ಸೋಂಬೇರಿ ಮಾಡಿದ್ಯಾ. ಇವಳು ರಮ್ಯಾ ಕಾಲೇಜ್ಗೆ ಹೋಗ್ತೀನಿ ಅಂತ ಹೇಳ್ತಾಳೆ, ಅದು ಎಲ್ಲಿಗೆ ಹೋಗ್ತಾಳೋ ಏನ್ ಖರ್ಚು? ಸರಿಯಾಗಿ ವಿಚಾರ ವಿಚಾರ್ಸದ್ ಕಲ್ತ್ಕ. ಖರ್ಚಿಗೆ ದುಡ್ಡು ಕೊಟ್ಟು ನೀನೇ ಮಕ್ಕಳನ್ನ ಹಾಳು ಮಾಡ್ತಾ ಇದ್ಯಾ. ಮನೆಗೆ ಏನೇನ್ ಬೇಕೋ ಅದನ್ನೆಲ್ಲನ ಇವರೇ ತತ್ತಾರೆ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ. ನಂದಿನಿ, ಏನೇನ್ ಬೇಕು ಏನೇನು ಇಲ್ಲ ಮನೆಗೆ ಎಲ್ಲ ನೋಡ್ಕೊಂಡು ಬರ್ಕೊಂಡು ಹೋಗಿ ಎಲ್ಲ ತಾಂಬರಮ್ಮ. ಹ್ಞೂ, ದೊಡ್ಡ ಅಂಗಡಿಗೆ ಹೋಗಿ. ಸರಿ ಅಜ್ಜಿ ಆಯ್ತು, ನಾನೇ ತರ್ತೀನಿ. ಹಾ, ಅವ್ರೇನು ತರದೇ ಬೇಡ. ಖರ್ಚಿಗೆ ದುಡ್ಡು ನಿಮ್ ನಿಮ್ ಖರ್ಚಿಗೆ ದುಡ್ಡ ನೀವೇ ದುಡ್ಕೋಬೇಕು. ಹಾ, ಇಲ್ಲಿ ಊಟ ತಿಂಡಿಗೆ ಅಷ್ಟೇನೆ ಇವರು ದುಡ್ದು ತರೋದು ಸಾಮಾನು, ನಿಮ್ ಖರ್ಚಿಗೆ ನೀವೇ ದುಡ್ದಿಕ್ಕೋಬೇಕು ಕಣಿ, ನಿನ್ನ ಮಕ್ಕಳಿಗೂ ನಿನ್ಗೂನು. ಹ್ಞೂ, ಏನು ಕೊಡ್ಬೇಡ್ರಿ ಬಿಡ್ರಿ, ನನ್ನ ಮಗನು ದುಡಿತಾನೆ, ಇವನೊಬ್ನೇ ಅಲ್ಲ ದುಡಿಯಕ್ ಕಂಡಿರಾನು. ಹೋಗು ಸುಮ್ಮನೆ ಖರ್ಚಿಗೆ ದುಡ್ಡು ಕೊಡ್ರಿ ಖರ್ಚಿಗೆ ದುಡ್ಡು ಕೊಡ್ರಿ ಅಂತನ ಇವ್ರು ದುಡ್ಡು ದುಡ್ಡಿದ್ದೆ ಯಾಕೆ ಕೇಳ್ತೀಯಾ? ಹಾ, ನಿನ್ನ ಮಗುಗೆ ಬೈದು ಮೊದ್ಲು ಕೆಲಸ ಕಳ್ಸದ್ ಕಲ್ತ್ಕ. ಈ ಕೊಡ್ರಿ ದುಡ್ಡ, ಇವತ್ತೇ ತಗೊಂಡೋಗಿ ಬ್ಯಾಂಕಿಗೆ ಕಟ್ ಬರ್ತೀನಿ.
ತಗೋ ನಂದಿನಿ, ನಲ್ವತ್ತೆಂಟು ಸಾವಿರ ಐತೆ, ಹುಷಾರಾಗಿ ಇಕ್ಕೊಂಡು ಬ್ಯಾಂಕಿಗೆ ಎಷ್ಟು ಬೇಕೋ ಅಷ್ಟು ಕಟ್ಟಿ ಮನೆಗೆ ಸಾಮಾನು ತಗೊಂಬಂದು ಇನ್ನು ಮಿಕ್ಕಿರೋ ದುಡ್ಡುಗೆ ದುಡ್ಡಲ್ಲಿ ಇದು ಹಸುಗಳಿಗೆ ಬೂಸ ಹಿಂಡಿ ಎಲ್ಲ ತರಬೇಕು, ಇಟ್ಕೋ ಸರಿಯಾಗಿ.
ಸರಿ ಆಯ್ತು ಕೊಡಿ. ಹಾ, ಯಾರು ಮುಟ್ಟಕ್ಕಾಗ್ಬಾರ್ದು ಆ ಥರ ಇಟ್ಕೊಂತೀನಿ. ಹಾ, ಅವ್ರ ಅವ್ರ ಕಣ್ಣಿಗೆ ಬೀಳಲ್ಲ ಇನ್ಮೇಲೆ. ಹುಷಾರು ಕಣಮ್ಮ ನಂದಿನಿ. ಆಮೇಲೆ ಮೊದ್ಲೇ ಇವು ಸರಿ ಇಲ್ಲ, ಈ ರಾಜಿನೂ ಅರಮ್ಯನು ಮನುನು ಹುಷಾರಾಗಿಟ್ಕ ದುಡ್ಡ. ಹಾ, ಇವತ್ತೇನೆ ಬ್ಯಾಂಕಿಗೆ ಕಟ್ಟು ಬಾ ಹೋಗಿ. ಸರಿ ಆಯ್ತಜ್ಜಿ ಕಟ್ತೀನಿ. ಊಟ ಮಾಡಿರಂತೆ ಬರ್ರಿ.
ಅಯ್ಯೋ ನನ್ನ ಬಂಗಾರ, ಕಷ್ಟಪಟ್ಟಿದ್ಕುನು ಹೆಂಗೋ ಇವತ್ತು ಆ ಐವತ್ತು ಸಾವಿರ ರೂಪಾಯಿ ದುಡ್ದಲ್ಲ, ನನ್ಗಂತೂ ಬೋಲ್ ಸಂತೋಷ ಆಗ್ತೈತ್ ಕಣೋ ಸಿದ್ಧ. ಹಾ, ಹಿಂಗೆ ಸಂಪಾದನೆ ಮಾಡಿ ಆ ಲೋನ್ ತಗೊಂಡಿರೋದೆಲ್ಲ ತೀರಿಸಿ ಹಾ ನೀವು ಚೆನ್ನಾಗಾಗ್ರಿ. ನಡಿ ಊಟ ಮಾಡೋಣ, ಇನ್ನೇಂತಿ ಅಡುಗೆ ಮಾಡೋಣಂತೆ.
ಸರಿ ಅಜ್ಜಿ, ಆಯ್ತು ಬಾ.
ಹೆಂಗೋ ನಂದಿನಿ ಬಂದಿರಕ್ಕೆ ಈ ರಾಜಿನ ದಬಾಯಿಸಿ ಬಿಡ್ತಾಳೆ. ಹಾ, ಅವಳ ಆಟ ಏನು ನಡೆಯಲ್ಲ ನಮ್ಮ ನಂದಿನಿ ತಕ್ಕೆ. ಹಾ, ಏನಾದ್ರು ಮೆತ್ತನಾಳ ಬಂದಿದ್ರೆ ಅಷ್ಟೇನೆ ಉರ್ದು ಮುಕ್ಕು ಬಿಡಾಳು ಇವ್ರು ಮೂವರು ಸೇರ್ಕೊಂಡು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.